ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ವಸತಿ ಹಂಚಿಕೆಗೆ ಲಂಚ, ಸರ್ಕಾರ ಮುಜುಗರ, ಸ್ವಪಕ್ಷದ ಶಾಸಕರೇ ಅಳಲು. ಮಸ್ಕಿ ಕ್ಷೇತ್ರದಲ್ಲಿ ಕೂಡ ಮನೆ ಹಂಚಿಕೆಗೆ ಲಂಚ, ಪ್ರತಾಪ್ಗೌಡ ಪಾಟೀಲ್. ಹಣ ನೀಡಿದವರಿಗೆ ಮಾತ್ರ ವಸತಿ ನಿಗಮದಲ್ಲಿ ಮನೆ ಹಂಚಿಕೆ ಮಾಡಲಾಗಿದೆ ಎಂಬ ಸುದ್ದಿ ರಾಜ್ಯಾದ್ಯಂತ ವೈರಲ್. ಈ ಮಾತನ್ನ ಆಳಂದ ಕ್ಷೇತ್ರದ ಸ್ವಪಕ್ಷ ಕಾಂಗ್ರೆಸ್ ಶಾಸಕ ಹಾಗೂ ರಾಜ್ಯ ಯೋಜನಾ ಆಯೋಗ ಉಪಾಧ್ಯಕ್ಷ ಬಿಆರ್ ಪಾಟೀಲ್ ಮಾತನಾಡಿದ ವಿಡಿಯೋ ರಾಜ್ಯ ಸರ್ಕಾರವನ್ನ ಹೊಸ ಇಕ್ಕಟ್ಟಿಗೆ ಸಿಲುಕಿದೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಣ ಪಡೆದು ಮನೆ ಹಂಚಿಕೆ ವಿವಾದದ ಸುದ್ದಿ ದಟ್ಟವಾಗಿ ಹರಡಿದೆ. ಬೆನ್ನಲ್ಲೇ ಮಸ್ಕಿ ಕ್ಷೇತ್ರದಲ್ಲಿ ಕೂಡ ಮನೆ ಹಂಚಿಕೆಗೆ ಲಂಚ ವ್ಯಾಪಕವಾಗಿ ಹರಡಿದೆ ಎಂದು ಮಾಜಿ ಶಾಸಕರಾದ ಪ್ರತಾಪ್ಗೌಡ ಪಾಟೀಲ್ ತೀವ್ರವಾಗಿ ಖಂಡಿಸಿದ್ದಾರೆ. ಅವರು ಪಕ್ಷದ ಕಚೇರಿಯಲ್ಲಿ ಮಾತನಾಡಿ, ಮಸ್ಕಿ ಕ್ಷೇತ್ರದ ಹಾಲಾಪುರ, ತಲೇಖಾನ, ಮೆದಕಿನಾಳ, ಗೌಡನಬಾವಿ ಈ ಗ್ರಾಮ ಪಂಚಾಯಿತಿಗಳಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ನಾಲ್ಕು ಪಂಚಾಯಿತಿಗೆ ಎರಡು ನೂರು ಮನೆಗಳನ್ನು ತಂದು ಫಲಾನುಭವಿಗಳಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ಹಣವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡರು ಪಡೆದು ಮನೆ ಹಂಚಿಕೆ ಮಾಡುತ್ತಿದ್ದು, ಇದರಿಂದ ಸಮಸ್ಯೆ ಉದ್ಭವವಾದ ಕಾರಣ ಮನೆ ಹಂಚಿಕೆ ಇನ್ನೂ ಅಂತಿಮವಾಗಿಲ್ಲ. ಇದರಿಂದ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಬಹಳಷ್ಟು ಶ್ರಮ ಪಡುತ್ತಿದ್ದು, ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿದ್ರೂ ಇನ್ನೂ ಕೂಡ ಸಾರ್ವತ್ರಿಕವಾಗಿ ರಾಜ್ಯ ಸರ್ಕಾರ ಮನೆ ಹಂಚಿಕೆ ಮಾಡದಿರುವುದು ನಾಚಿಕೆ ಸಂಗತಿಯಾಗಿದೆ. ಅದಕ್ಕಾಗಿ ಜನರು ಸ್ವಲ್ಪ ಹಂಚಿಕೆಯ ವಿಚಾರದಲ್ಲಿ ಜಾಗೃತರಾಗಬೇಕು, ಇಲ್ಲದ ಆಮಿಷಗಳಿಗೆ ಬಲಿಯಾಗಬಾರದೆಂದು ಮಾಜಿ ಶಾಸಕರಾದ ಪ್ರತಾಪ್ಗೌಡ ಪಾಟೀಲ್ ರವರು ರಾಜ್ಯ ಸರ್ಕಾರ ಮತ್ತು ಮಸ್ಕಿ ಕ್ಷೇತ್ರದ ಮನೆ ಹಂಚಿಕೆ ಭ್ರಷ್ಟಾಚಾರದ ಕುರಿತು ಉಗ್ರವಾಗಿ ಖಂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಪಕ್ಷದ ಅಧ್ಯಕ್ಷರಾದ ಶರಣಯ್ಯಸ್ವಾಮಿ ಸೊಪ್ಪಿಮಠ ಇದ್ದರು.
ಮಸ್ಕಿಯ ಮಾಧ್ಯಮ ಸ್ನೇಹಿತರಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಈ ಎರಡು ದಿನಗಳಿಂದ ರಾಜ್ಯದಲ್ಲಿ ವಸತಿ ಯೋಜನೆಯ ಭ್ರಷ್ಟಾಚಾರದ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹಿರಿಯ ಶಾಸಕರು ಆಪಾದನೆ ಮಾಡಿರುವಂಥದ್ದನ್ನು ಈಗಾಗಲೇ ಇಡೀ ರಾಜ್ಯದ ಜನತೆ ಗಮನಿಸ್ತಾ ಇದೆ. ಇದು ಕೇವಲ ಅವರ ವಿಧಾನಸಭಾ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿರುವಂಥ ಭ್ರಷ್ಟಾಚಾರ ಅಲ್ಲ, ಇದು ಇಡೀ ರಾಜ್ಯದಾದ್ಯಂತ ಈ ವಸತಿ ಯೋಜನೆಯಲ್ಲಿ ಭ್ರಷ್ಟಾಚಾರ ನಡೆದಿರುವಂಥದ್ದು. ಏಕೆಂದರೆ ಇವತ್ತು ನಮ್ಮ ಮಸ್ಕಿ ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹ ಕೇವಲ ಐದು ಗ್ರಾಮ ಪಂಚಾಯತಿಗಳಿಗೆ ಮಾತ್ರ ವಿಶೇಷವಾಗಿರುವಂಥ ಮನೆಗಳನ್ನು ಮಂಜೂರಾಗಿರುವಂಥದ್ದು. ಅದರಿಂದಿರುವಂಥ ಭ್ರಷ್ಟಾಚಾರವನ್ನು ಇವತ್ತು ನಾವು ಗಮನಿಸ್ತಾ ಇದ್ದೀವಿ. ಯಾಕಂದರೆ ಇವತ್ತು ಹಾಲಾಪುರ, ತಲೇಖಾನ, ಗೌಡನಬಾವಿ ಮತ್ತು ಮೆದಿಕ್ನಾಳ್ ಈ ನಾಲ್ಕು ಪಂಚಾಯಿತಿಗಳಿಗೆ ಎರಡು ನೂರು ಮನೆಗಳ ಮಂಜೂರನ್ನು ಮಾಡಿಸಿಕೊಂಡು ಬಂದು ಅಲ್ಲಿರುವಂಥ ಕಾಂಗ್ರೆಸ್ ಮುಖಂಡರು ಫಲಾನುಭವಿಗಳಿಂದ ಒಂದು ಮನೆಗೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿಗಳ ಹಣವನ್ನು ಪಡೆಯೋದ್ರ ಮೂಲಕ ಮನೆ ಹಂಚಿಕೆ ಮಾಡುವಂಥದ್ದು. ಈಗಾಗಲೇ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ಅದರ ಬಗ್ಗೆ ಗೊಂದಲ ಸೃಷ್ಟಿಯಾಗಿ ಇನ್ನೂ ಆ ಮನೆ ಆಯ್ಕೆ ಮಾಡುವಲ್ಲಿ ತಾಲೂಕು ಪಂಚಾಯಿತಿಯ ಅಧಿಕಾರಿಗಳು ಶ್ರಮ ಪಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಎರಡು ವರ್ಷ ಪೂರೈಸಿದ ನಂತರ ಸಾರ್ವತ್ರಿಕವಾಗಿ ಯಾವುದೇ ಗ್ರಾಮ ಪಂಚಾಯಿತಿಗಳಿಗೆ ಮನೆಯನ್ನು ಹಂಚಿಕೆ ಮಾಡಿಲ್ಲ. ಇವತ್ತು ಏನಾದರೂ ಮನೆಗಳು ಬಂದಿದ್ರೆ ಪ್ರಧಾನಮಂತ್ರಿ ಪಿ ಎಮ್ ವೈ ಮನೆಗಳು ಮಾತ್ರ ಅವು ಬಂದಿದ್ದ ಬಂದಿದ್ದಾವೆ. ಅವು ಈಗಾಗಲೇ ವಸತಿ ರಹಿತರ ಒಂದು ಪಟ್ಟಿ ತಾಲೂಕು ಪಂಚಾಯತಿಯಲ್ಲಿ ಇರೋದ್ರಿಂದ ಆ ವಸತಿ ರಹಿತರಾಗಿ ಆ ಮನೆಗಳು ನೇರವಾಗಿ ಹಂಚಿಕೆ ಆಗೋದ್ರಿಂದ ಅಲ್ಲಿ ಏನು ಭ್ರಷ್ಟಾಚಾರ ಆಗೋದಕ್ಕೆ ಅವಕಾಶ ಇಲ್ಲ. ಆದರೆ ಇವತ್ತು ರಾಜ್ಯ ಸರ್ಕಾರ ಏನು ಹಿಂದೆ ಆಯ್ಕೆ ಹಿಂದಿನ ನಮ್ಮ ಸರ್ಕಾರದಲ್ಲಿ ಮನೆಗಳನ್ನು ಏನು ಕೊಟ್ಟಿದ್ದರು, ಅವು ಕಾರ್ಯರೂಪಕ್ಕೆ ಬರದೇ ಇರುವಂಥ ಮನೆಗಳನ್ನು ಇವತ್ತು ಯಾರು ಆ ಒಂದು ಸಚಿವರಲ್ಲಿ ಮತ್ತು ಅಲ್ಲಿರುವಂಥವರಲ್ಲಿ ಹಣವನ್ನು ಕೊಟ್ಟು ಮನೆಗಳನ್ನು ತರ್ತಾರೆ, ಆ ಮನೆಗಳ ಇಲ್ಲಿ ಮಾರಾಟ ನಡೆದಿರುವಂಥದ್ದು. ಹೀಗಾಗಿ ಇದನ್ನು ನಾವು ಖಂಡಿಸುವುದರ ಮೂಲಕ ಈ ಒಂದು ಭ್ರಷ್ಟಾಚಾರವನ್ನು ಕೊನೆಗೊಳಿಸುವ ನಿಟ್ಟಿನಲ್ಲಿ ಇವತ್ತು ಜನರು ಸಹ ಜಾಗೃತರಾಗಬೇಕು. ಇವತ್ತು ಯಾರು ಮನೆಗಳಿಗೆ ಹಣವನ್ನು ಕೊಟ್ಟು ಮನೆ ಪಡೆದುಕೊಳ್ಳುವಂಥದ್ದು ಆಗಬಾರ್ದು. ಅದರ ವಿರುದ್ಧ ಆ ಗ್ರಾಮ ಪಂಚಾಯತಿಗಳಲ್ಲಿ ಜನ ಇವತ್ತು ಜಾಗೃತರಾಗಿ ಪ್ರತಿಭಟನೆ ಮಾಡಬೇಕು ಅಂತೇಳಿ ಇವತ್ತು ನಿಮ್ಮ ಪತ್ರಿಕೆ ಮೂಲಕ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ.
Audio Jungle.